ನಮಸ್ತೆ, ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ದಿನ ಬೇಳೆಕಾಳುಗಳ ಬಗ್ಗೆ ನಿಮಗೆ ವಿಷಯನ ತಿಳಿಸ್ತಾ ಇದ್ದೀನಿ. ನಮ್ಮ ಆಹಾರ ಪದಾರ್ಥದಲ್ಲಿ ಧಾನ್ಯಗಳ ನಂತರದ ಪ್ರಮುಖ ಪಾತ್ರವನ್ನು ವಹಿಸೋದು ಅಂದರೆ ಈ ಬೇಳೆಕಾಳುಗಳು. ಬೇಳೆಕಾಳುಗಳು ದ್ವಿದಳ ಧಾನ್ಯದ ಗುಂಪಿಗೆ ಸೇರುತ್ತೆ. ಇದನ್ನು ನಾವು ಮಾನವರು ಕೂಡ ಸೇವನೆ ಮಾಡ್ತೀವಿ, ಹಾಗೆ ಪಶುಗಳ ಆಹಾರವಾಗಿ ಕೂಡ ಬಳಕೆಯಲ್ಲಿರೋದನ್ನು ನಾವು ಗಮನಿಸ್ಬೋದು. ಇನ್ನು ಹೆಚ್ಚು ನಾವು ನಿಮಗೆ ತಿಳಿಸ್ಬೇಕು ಅಂದರೆ, ಕ್ರಿಸ್ತಪೂರ್ವ ಐದು ಸಾವಿರ ವರ್ಷಗಳ ಹಿಂದಿದ್ದ ಮೆಸೊಪಟೋಮಿಯಾ ನಾಗರಿಕತೆಗೆ ಕೂಡ ಬೇಳೆಕಾಳುಗಳ ಪರಿಚಯ ಇತ್ತು. ಎಷ್ಟು ಆಶ್ಚರ್ಯ ಅಲ್ವಾ? ಸಿಂಧೂ ಸರಸ್ವತಿ ನಾಗರಿಕತೆಯಲ್ಲೂ ಕೂಡ, ಅಂದರೆ ಕ್ರಿಸ್ತಪೂರ್ವ ಮೂರು ಸಾವಿರದ ಮುನ್ನೂರು ಈ ಕಾಲದಲ್ಲೂ ಕೂಡ ರಾವಿ ನದಿಯ ಇಕ್ಕೆಲಗಳಲ್ಲೆಲ್ಲ ಬೇಳೆಕಾಳುಗಳನ್ನು ಬೆಳೆಯುತ್ತಿದ್ದರು ಅನ್ನೋದಕ್ಕೆ ದಾಖಲೆಗಳು ಕೂಡ ದೊರೆತಿದೆ. ಈಜಿಪ್ಟಿನ ಪಿರಮಿಡುಗಳಲ್ಲಿ ಕೂಡ ಒಣ ಬಟಾಣಿ ಕಾಳುಗಳು ದೊರೆತು ಬೇಳೆಕಾಳುಗಳು ವಿಶ್ವವ್ಯಾಪಿ ಆಗಿತ್ತು ಅನ್ನೋದನ್ನು ನಾವು ತಿಳ್ಕೊಬೋದು. ಈಗಿನ ಕಾಲಕ್ಕೆ ಬಂದರೆ ಇಡೀ ವಿಶ್ವದಲ್ಲಿ ಭಾರತ ಬೇಳೆಕಾಳುಗಳನ್ನು ಬೆಳೆಯುವುದರಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ಹಾಗೆ ಬೇಳೆಕಾಳುಗಳನ್ನು ಆಹಾರವನ್ನಾಗಿ ಬಳಸುವ ರಾಷ್ಟ್ರದಲ್ಲಿಯೂ ಸಹ ಭಾರತ ಮುಂಚೂಣಿಯಲ್ಲಿದೆ. ಭಾರತದ ನಂತರ ಪಾಕಿಸ್ತಾನ, ಕೆನಡಾ, ಬರ್ಮಾ, ಆಸ್ಟ್ರೇಲಿಯಾ ಮತ್ತು ಅಮೇರಿಕಾ ಬೇಳೆಕಾಳುಗಳನ್ನು ಬೆಳೆಯುತ್ತೆ ಮತ್ತು ರಫ್ತು ಕೂಡ ಮಾಡ್ತವೆ. ಭಾರತದಲ್ಲಿ ಬೇಳೆ ಮತ್ತು ಕಾಳು ಈ ಎರಡು ಭಿನ್ನ ಅರ್ಥದಲ್ಲಿ ನಾವು ಪ್ರಯೋಗ ಮಾಡ್ತೀವಿ. ಹೇಗೆ ಅಂದರೆ, ಇಡೀ ಬೀಜವನ್ನು ನಾವು ಕಾಳು ಅಂತ ಕರಿತೀವಿ. ಕಾಳನ್ನು ಒಡೆದು ಮೇಲಿನ ಸಿಪ್ಪೆಯನ್ನು ಬೇರ್ಪಡಿಸಿದ ಆದಮೇಲೆ ಅದು ದೊರೆಯುವಂತಹ ಒಂದು ಕಾಳಿನ ಹೋಳನ್ನು ಬೇಳೆ ಅಂತ ಕರಿತೀವಿ. ಕಾಳು ಮತ್ತು ಬೇಳೆ ಎರಡನ್ನೂ ನಾವು ಅಡುಗೆಯಲ್ಲಿ ಬಳಸೋದುಂಟು. ವಿಶ್ವಸಂಸ್ಥೆಯ ಆಹಾರ ಮತ್ತು ಕೃಷಿ ಸಂಸ್ಥೆ, ಇದರ ಅಂದರೆ food and agricultural organisation ಅಂತ ಹೇಳ್ಬೋದು, ಜಗತ್ತಿನಲ್ಲಿ ಬೆಳೆಯುವಂತಹ ಬೇಳೆಕಾಳುಗಳನ್ನು ಹನ್ನೊಂದು ಗುಂಪುಗಳಲ್ಲಿ ವರ್ಗೀಕರಣ ಮಾಡಿದೆ. ಈ ಗುಂಪುಗಳಲ್ಲಿ ಭಾರತದಲ್ಲಿ ಬೆಳೆಯಲಾಗುವಂತಹ ಬೇಳೆಕಾಳುಗಳನ್ನು ಗಮನ ಇಟ್ಕೊಂಡು ಒಂದು ಪಟ್ಟಿ ತಯಾರು ಮಾಡಲಾಗಿದೆ. ಅದನ್ನು ನಾನು ನಿಮಗೀಗ ತಿಳಿಸ್ತೀನಿ. ಡ್ರೈ ಬೀನ್ಸ್ ಈ ಅಡಿಯಲ್ಲಿ ಬರುವಂತಹ ಬೇಳೆಕಾಳುಗಳು ಅಂದರೆ ಗ್ರೀನ್ ಗ್ರಾಮ್ ಹೆಸರುಕಾಳು, ಬ್ಲ್ಯಾಕ್ ಗ್ರಾಮ್ ಉದ್ದಿನಕಾಳು, ಮಾತ್ ಬೀನ್ ಮಡಕೆಕಾಳು, ಇದಿಷ್ಟು ಡ್ರೈ ಬೀನ್ಸ್ ಅಡಿಯಲ್ಲಿ ಬರುತ್ತೆ. ಈಗ ಎರಡನೇದಾಗಿ ಡ್ರೈ ಬ್ರ್ಯಾಂಡ್ ಬೀನ್ಸ್, ಇದರಲ್ಲಿ ಬರುವಂತಹ ಕಾಳುಗಳು ಅಂದರೆ horse bean, brand bean, field bean ಇದಿಷ್ಟು ಬರುತ್ತೆ. ಮತ್ತು ಡ್ರೈ ಪೀಸಲ್ಲಿ ಬರೋ ಅಂಥದ್ದು ಗಾರ್ಡನ್ ಪೀ ಬಟಾಣಿ ಕಾಳು ಬಂದು ಬರುತ್ತೆ. ಇನ್ನು ನಾಲ್ಕನೇದಾಗಿ ಚಿಕ್ ಪೀ ಕಡಲೆಕಾಳು, ಕೌಪಿ ಅಲಸಂದಿ, ರೆಡ್ ಗ್ರಾಮ್ ತೊಗರಿ, ಲೆಂಟಿಲ್ ಅವರೆಕಾಳು, ಬಂಬರ ಗ್ರೌಂಡ್ ನಟ್ ಇದು ಭಾರತದಲ್ಲಿ ಇಲ್ಲ, ವೆಚ್ ಇದು ಕೂಡ ಭಾರತದಲ್ಲಿಲ್ಲ, ಲ್ಯೂಪಿನ್ ಇದು ಸಹ ಭಾರತದಲ್ಲಿಲ್ಲ. ಇನ್ನು ಇತರೆ ಬೇಳೆಕಾಳುಗಳು ಅಂತ ಅಂದರೆ ವಿಂಗಡ್ ಬೀನ್ ಮತ್ತಿ ಅವರೆ ಅಂತ ಕರೀತಾರೆ, ಲಬ್ಲಬ್ ಬೀನ್ ಚಪ್ರದವರೆ ಅಂತ ಕರೀತಾರೆ. ಇದಿಷ್ಟು ಬೇಳೆಕಾಳುಗಳು ನಮ್ಮ ಭಾರತದಲ್ಲಿ ಬೆಳೆಯುವಂಥದ್ದು. ಭಾರತದಲ್ಲಿ ಯಾವೆಲ್ಲ ಬೆಳೆಯಲ್ಲ ಅನ್ನೋದನ್ನು ಸಹ ನಾನು ನಿಮಗೆ ತಿಳಿಸಿದ್ದೀನಿ. ಈಗ ಈ ಬೇಳೆಕಾಳುಗಳಿಂದ ನಮಗೆ ದೊರೆಯುವಂತಹ ಪೌಷ್ಟಿಕಾಂಶದ ಪ್ರಮಾಣ ಎಷ್ಟು ಕ್ಯಾಲರಿ ಶಕ್ತಿ ನಮಗೆ ಸಿಗುತ್ತೆ ಅಂತ ತಿಳ್ಕೊಳ್ಳೋಣ. ಪ್ರತಿ ನೂರು ಗ್ರಾಂ ಬೇಳೆಕಾಳುಗಳಲ್ಲಿ ಸಾಮಾನ್ಯವಾಗಿ ಮುನ್ನೂರ ನಲವತ್ತು ಕಿಲೋ ಕ್ಯಾಲರಿ ಶಕ್ತಿ ನಮಗೆ ದೊರೆಯುತ್ತೆ. ಅಂದರೆ ಧಾನ್ಯಗಳಲ್ಲೂ ನಮಗೆ ಇದೇ ಪ್ರಮಾಣದಲ್ಲಿ ಸಿಗುತ್ತೆ, ಬೇಳೆಕಾಳುಗಳಲ್ಲಿ ಸರಿಸುಮಾರು ಒಂದೇ ಪ್ರಮಾಣದಲ್ಲಿ ಶಕ್ತಿಯನ್ನು ನಮಗೆ ಸಿಗುತ್ತೆ. ಈಗ ಸಸ್ಯಾಹಾರಿಗಳಿಗೆ ಬೇಳೆಕಾಳುಗಳಿಗೆ ಪ್ರೋಟೀನ್ ಆಕಾರ ಅಂತ ಯಾಕೆ ಹೇಳ್ತೀವಿ ಅಂದರೆ, ನಾನ್ ವೆಜ್ ಎಲ್ಲ ಯಾರು ತಿನ್ನಲ್ಲ, ಅವ್ರಿಗೆ ಪ್ರೋಟೀನ್ ಸಿಗೋದೇ ಈ ಬೇಳೆಕಾಳುಗಳಿಂದ. ಯಾಕೆ ಅಂದರೆ ಹದಿನೈದರಿಂದ ಇಪ್ಪತ್ತೈದರಷ್ಟು ಪರ್ಸೆಂಟ್ ಪ್ರೋಟೀನ್ ಈ ಬೇಳೆಕಾಳುಗಳಲ್ಲಿ ಇರುತ್ತೆ. ಸೋಯಾಬೀನಲ್ಲಿ ಹೆಚ್ಚಿಗೆ ಪ್ರಮಾಣದಲ್ಲೇ ಇರುತ್ತೆ, ಮೂವತ್ತೈದರಿಂದ ನಲವತ್ತು ಪರ್ಸೆಂಟ್ ಅಷ್ಟಿರುತ್ತೆ. ಸೊ ಹಾಗಾಗಿ ಸೋಯಾಬೀನನ್ನು ನಾವು ಹೆಚ್ಚು ಪ್ರೋಟೀನ್ ಭರಿತ ಆಹಾರ ಅಂತ ಕರಿತೀವಿ. ನಮ್ಮ ನೈ ದೈನಂದಿನ ಅಡುಗೆಯಲ್ಲಿ ಸೋಯಾವನ್ನು ಒಂದಲ್ಲ ಒಂದು ರೀತಿ ಬಳಸೋದು ಉತ್ತಮ. ಹಾಗೆ ಬೇಳೆಕಾಳುಗಳಲ್ಲಿ ಐವತ್ತೈದರಿಂದ ಅರವತ್ತರಷ್ಟು ಕಾರ್ಬೋಹೈಡ್ರೇಟ್ ಸಿಗುತ್ತೆ. ಪಿಷ್ಟ ಮತ್ತು ಸಕ್ಕರೆ ರೂಪದಲ್ಲಿ ಇದು ನಮಗೆ ಸಿಗುತ್ತೆ. ಸುಮಾರು ಒಂದು ಪರ್ಸೆಂಟ್ ಅಥವಾ ಒಂದು ಪಾಯಿಂಟ್ ಐದು ಪರ್ಸೆಂಟರಷ್ಟು ಜಿಡ್ಡಿನಂಶ ಇರುತ್ತೆ. ನಾರಿನಂಶ ಸಾಕಷ್ಟಿರುತ್ತೆ. ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಸ್ವಲ್ಪ ಕಡಿಮೆ ಇರುತ್ತೆ, ಆದರೆ ನಿಯಾಸಿನ್ ತುಂಬ ಜಾಸ್ತಿ ಇರುತ್ತೆ. ಆ ಕಾಳುಗಳನ್ನು ನಾವು ಮೊಳಕೆ ಬರಿಸಿದಾಗ ಅದರಲ್ಲಿರುವಂತಹ ವಿಟಮಿನ್ ಸಿ ಪ್ರಮಾಣ ಹೆಚ್ಚಿಗೆ ಆಗುತ್ತೆ. ಹೀಗೆ ನಾವು ವಿಟಮಿನ್ ಪ್ರಮಾಣವನ್ನು ವಿಟಮಿನ್ ಸಿ ಪ್ರಮಾಣವನ್ನು ಹೆಚ್ಚಿಗೆ ಮಾಡಿ ನಾವು ಸೇವನೆ ಮಾಡ್ಬೋದು. ಧಾನ್ಯಗಳಲ್ಲಿ ಅಥವಾ ಬೇಳೆಕಾಳುಗಳಲ್ಲಿ ಥಯಾಮಿನ್ ಪ್ರಮಾಣ ಹೆಚ್ಚು ಕಡಿಮೆ ಒಂದೇ ರೀತಿಯಲ್ಲಿರುತ್ತೆ. ಉಳಿದ ಬಿ ವಿಟಮಿನ್ ತುಂಬಾ ಜಾಸ್ತಿ ಇರುತ್ತೆ. ಬೇಳೆಕಾಳುಗಳಲ್ಲಿ calcium, magnesium, zinc, iron, potassium ಮತ್ತು ಫಾಸ್ಫರಸ್ ಸಾಕಷ್ಟು ಇರುತ್ತೆ. ಇನ್ನು ಮೊಳಕೆ ಕಾಳುಗಳ ಬಗ್ಗೆ ನಾವು ಮಾತಾಡೋದಾದರೆ, ಮೊಳಕೆ ಕಾಳು ಒಂದು ಪೌಷ್ಟಿಕಾಂಶ ವರ್ಧಕವಾದ ಆಹಾರ. ದಕ್ಷಿಣ ಭಾರತದಲ್ಲಿ ನಾವು ಕಾಳ ಕಾಳುಗಳನ್ನು ಮೊಳಕೆ ಕಟ್ಟಿ ತುಂಬ ಅಡುಗೆಗಳನ್ನು ತಯಾರಿಸಿ ನಾವು ಊಟ ಮಾಡ್ತೀವಿ. ಇದು ತುಂಬಾ ಒಳ್ಳೆಯದು. ಸೊ ಇದರಿಂದ ಅನುಕೂಲತೆಗಳು ಏನೇನಿದೆ, ಮೊಳಕೆ ಕಾಳುಗಳಿಂದ ನಮಗೆ ಆಗುವಂತಹ ಅನುಕೂಲತೆಗಳನ್ನು ನಾವು ನೋಡ್ತಾ ಹೋದರೆ ಇದರಲ್ಲಿರುವಂತಹ ಪೋಷಕಾಂಶಗಳು ಇನ್ನೂ ಜಾಸ್ತಿ ಆಗುತ್ತೆ. As I said, vitamin C ಹೇಗೆ ಜಾಸ್ತಿ ಆಗುತ್ತೆ ಅನ್ನೋದು. ಸುಮಾರು ನೂರು ಗ್ರಾಮ್ ಮೊಳಕೆ ಬರಿಸಿದ ಕಾಳಿನಲ್ಲಿ ಏಳರಿಂದ ಇಪ್ಪತ್ತು ಮಿಲಿಗ್ರಾಮ್ ವಿಟಮಿನ್ ಸಿ ಹೆಚ್ಚಿಗೆ ಆಗುತ್ತೆ. ರೈಬೋಫ್ಲೇವಿನ್, ನಿಯಾಸಿನ್, ಕೋಲಿನ್ ಮತ್ತು ಬಯೋಟಿನ್ಗಳ ಪ್ರಮಾಣ ಕೂಡ ಹೆಚ್ಚುತ್ತೆ. ಪಿಷ್ಟ, ಸ್ಟಾರ್ ಸ್ಟಾರ್ಚ್ ಅಂತ ಕರಿತೀವಿ, ಶರ್ಕರವಾಗಿ ಶುಗರ್ಸ್ ಆಗಿ ಪರಿವರ್ತಿತ ಆಗುತ್ತೆ. ಬೇಳೆಕಾಳುಗಳಲ್ಲಿ ಇರುವಂತಹ ಕೆಲವು ನೈಸರ್ಗಿಕ ವಿಷವಸ್ತುಗಳು ಅದು ಯಾವುದೇದಂದರೆ ಟ್ರಿಪ್ಸಿನ್ ಇನ್ಹಿಬಿಟಾರ್ಸ್, ಹೀಮಗ್ಲುಟಿನಿನ್ಸ್, ಈ ಎಲ್ಲಗಳು ನಿವಾರಣೆ ಆಗುತ್ತೆ ಮೊಳಕೆ ಕಾಳನ್ನು ನಾವು ಬರಿಸೋದ್ರಿಂದ. ಹಾಗೆ ಕಾಳುಗಳನ್ನು ಹಸಿಯಾಗೂ ಕೂಡ ತಿನ್ಬೋದು, ಇಲ್ಲವೇ ಸೌತೆಕಾಯಿ, ಕ್ಯಾರೆಟು, ಉಪ್ಪು, ಮೆಣಸಿನ್ಕಾಯಿ, ನಿಂಬೆ ರಸ ಇದನ್ನೆಲ್ಲನೂ ಹಾಕಿ ಬೆರೆಸಿ ಒಗ್ಗರಣೆ ಹಾಕಿ ಕೋಸಂಬರಿ ಥರ ಮಾಡಿನಾದರೂ ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ. ಹಾಗೆ ಕಾಳುಗಳು ಮೊಳಕೆ ಒಡೆದಾಗ ಅವುಗಳಲ್ಲಿ ಸುಪ್ತವಾಗಿರುವಂತಹ ಕಿಣ್ವಗಳು ಜಾಗೃತವಾಗಿ ಮೊಳಕೆಯ ಕಾಳುಗಳನ್ನು ಹಸಿಯಾಗಿ ತಿಂದಾಗ ನಮಗೆ ತುಂಬಾ ಬೇಗ ಸುಲಭವಾಗಿ ಜೀರ್ಣ ಆಗುತ್ತೆ. ಕಾಳುಗಳಲ್ಲಿ ಕ್ಯಾಲ್ಶಿಯಂ, ಜಿಂಕ್, ಐರನ್ ಮುಂತಾದವು ಒಂದು ಬಂಧನವಾಗಿರುತ್ತೆ. ನಾವು ನಾರ್ಮಲ್ ಆಗಿ ಕಾಳನ್ನು ತಿಂತಾ ಇದ್ದರೆ ಇವು ಶರೀರವನ್ನು ಸುಲಭವಾಗಿ ನಮಗೆ ಉಪಯೋಗ ಮಾಡಿಕೊಳ್ಳಲ್ಲ. ಸೊ ಕಾಳುಗಳನ್ನು ಮೊಳಕೆ ಬರಿಸಿದಾಗ ಖನಿಜಗಳು ಒಂಥರ ಬಂಧ ಮುಕ್ತ, ಜೈಲಿಂದ ಆಚೆ ಬಂದಿರೋ ತರಹ ಫೀಲ್ ಆಗುತ್ತೆ ಅವಕ್ಕೆ. ಸೊ ಅವುಗಳು ನಮ್ಮ ಶರೀರವನ್ನು ಸುಲಭವಾಗಿ ಉಪಯೋಗಿಸ್ಕೊಳ್ತವೆ ಮತ್ತು ಅವುಗಳಿಂದ ಅಂದರೆ ಮೊಳಕೆ ಕಾಳುಗಳಿಂದ ಸಿಗುವಂತಹ ಪೋಷಕಾಂಶ ನಮ್ಮ ದೇಹಕ್ಕೆ ತುಂಬಾ ಉತ್ತಮವಾಗಿ ಡೈಜೆಸ್ಟ್ ಆಗುತ್ತೆ. ಈ ಮೊಳಕೆ ಕಾಳುಗಳ ಬಗ್ಗೆ, ಈ ಬೇಳೆಕಾಳುಗಳ ಬಗ್ಗೆ ನಾನು ನಿಮಗೆ ಇವತ್ತಿನ ದಿನ ತಿಳಿಸಿರುವಂಥ ವಿಷಯ ನಿಮ್ಮೆಲ್ರಿಗೂ ತುಂಬಾ ಉಪಯುಕ್ತವಾಗಿರುವಂಥದ್ದು ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಸೊ ಇಷ್ಟು ವಿಷಯಗಳನ್ನ ತಿಳ್ಕೊಂಡು ನೀವು ಬೇಳೆಕಾಳುಗಳನ್ನು ಮತ್ತು ಧಾನ್ಯಗಳನ್ನು ಹೆಚ್ಚಾಗಿ ಬಳಸೋದಕ್ಕೆ ಪ್ರಾರಂಭ ಮಾಡಿ ಅಂತ ಕೂಡ ನಾನು ಹೇಳ್ತಾ ಇದ್ದೀನಿ. ಸೊ ಇಷ್ಟೆಲ್ಲ ಇಷ್ಟ ಆಗಿದೆ ಅಂದಮೇಲೆ ನನ್ನ ಚಾನಲ್ಗೆ subscribe ಮಾಡಲೇಬೇಕಲ್ವಾ, ಲೈಕ್ ಕೊಟ್ಟು ಒಂದು ಕಮೆಂಟ್ ಮಾಡಬೇಕಲ್ವಾ. ಸೊ ಇದನ್ನು ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ, ಅವರು ಕೂಡ ತಿಳ್ಕೊಳ್ಳಿ, ಖುಷಿ ಪಡಲಿ. ನೀವು ಖುಷಿಯಾದರೆ ನನಗೂ ಖುಷಿ ಆದಾಗೆ.
ಭೂಮಿ ತಾಯಿಗೆ ನನ್ನ ನಮನವನ್ನು ಸಲ್ಲಿಸುತ್ತಾ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಮರಗಳನ್ನು ಬೆಳೆಸೋಣ, ಉಳಿಸೋಣ, ಬೆಳೆಸಿ ಉಳಿಸಿ ನಮ್ಮನ್ನು ನಾವು ಕಾಪಾಡಿಕೊಳ್ಳೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.